ಹೊಸ ಟೈಪಲ್ಲಿ ಮನೆ ಕಟ್ತಾ ಇರೋದು ನೋಡಿ, ಯಾವ ಒಂದು ಸಿಸ್ಟಮೆಟಿಕಲ್ಲಿ ಕಟ್ತಾರೆ ನೋಡಿ, ಭಾಳ ಆಶ್ಚರ್ಯ ಆಯ್ತು ನೋಡೋಕ್ಕಿದು. ನೋಡಿ, ಪಿಲ್ಲರ್ಗಳನ್ನು ಹಾಕಿ ಗೋಡೆಗೆ ಯಾವ ಥರ ಇದು ಮಾಡಿದ್ದಾರೆ ಅಂತೇಳಿ. ಏನೇನು ತಲೆಗಾರ ಇದ್ದಾರಪ್ಪ ಮನೆ ಕಟ್ಕೊಳ್ಳೋಕ್ಕೆ. ಹೊಲ ಗದ್ದೆಗಳಲ್ಲಿ ಮನೆ ಈ ಥರ ಕಟ್ಕೋಬೋದು ನೋಡಿ. ಸಿಂಪಲ್ ಆಗೈತೆ ನೋಡ್ರಿ ಮನೆ. ಏನು ಐಡಿಯಾದಿಂದ ಮಾಡಿದಾರೆ ನೋಡಪ್ಪ. ಇದು ಎಂಟ್ರೆನ್ಸು ನೋಡಿ, ಸಿಸ್ಟಮೆಟಿಕ್ ಆಗಿ ಮಾಡ್ಕೊಂಡಿದ್ದಾರೆ. ಇದೇನು ಮೋಸ್ಟ್ಲಿ ಬೆಡ್ರೂಮಿಗೋಸ್ಕರ ಅಂತ ಕಾಣುತ್ತೆ. ಹೌದು, ಇದು ಬೆಡ್ರೂಮ್ ನೋಡಿ, ಯಾವ ಥರ ಗೋಡೆ ಸಣ್ಣದಾಗೈತೆ ನೋಡ್ರಿ, ಸೂಪರ್ ಐತಲ್ರಿ. ನೋಡ್ರಿ, ಇದು ಅಡುಗೆ ಮನೆ. ವಾರೆ ವಾ, ಎಷ್ಟು ಚೆನ್ನಾಗಿ ಕಟ್ಕೊಂಡ್ರಲ್ರಿ ಮನೆ. ಹಾಂ, ಈಸಿ ಇದೆ. ರೇ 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 ರೇ. ಮೋಸ್ಟ್ಲಿ ಇದು ಬಾತ್ರೂಮ್, ಇದು ಹಾಲ್ ಮಾಡ್ಕೊಂಡಿದ್ದಾರೆ ನೋಡಿ. ಎಷ್ಟು ಸಿಂಪಲಾಗಿ ಮಾಡ್ಕೊಂಡಿದ್ರು ಮನೆ ಕಟ್ಸ್ಕೊಳ್ಳೋದು ನೋಡ್ರಿ. ಎಷ್ಟು ಜಲ್ದಿ ಕಟ್ಬೋದು ಮನೆ ಅಂದರೆ ಈ ಪಿಲ್ಲರನ್ನು ಹಾಕ್ಕೊಂಡು. ನೋಡಿ ಎಷ್ಟು ಮಜಬೂತ್ ಐತ್ ಕಣ್ರಿ, ಚೆನ್ನಾಗಿದೆ ಮನೆ. ಎಷ್ಟು ಗಟ್ಟಿ ಸಹ ಇದೆ, ಯಾವುದೇ ಒಂದು ಫೌಂಡೇಶನ್ ಇಲ್ಲ, ಏನಿಲ್ಲ. ಪಿಲ್ಲರ್ ಹಾಕೊಂಡಿದ್ದಾರೆ ನೋಡಿ. ರೇ ರೇ ರೇ, ಭಾಳ ಸಿಸ್ಟಮೆಟಾಗಿ ಮಾಡ್ಕೊಂಡಾರ ಬಿಡ್ರದು ಮನೆ. ತೋಟದ ಮನೆ ಅಂತಾರೆ ಇದು. ವಾಸಕ್ಕೂ ಇರ್ಬೋದು, ತೋಟದಾಗ ಇದ್ದಂಗೆ ಆಗುತ್ತೆ. ಬೇಡ ಅಂದರೆ ಡಿಸ್ಮೆಂಟ್ಲಿಂಗ್ ಅಂದರೆ ಅಷ್ಟು ತೆಗಿಬೋದು ನೋಡಿ. ಸೂಪರಾಗಿ ಮಾಡ್ಕೊಂಡಾರ ಮನೆ. ಅರೆ ವಾ, ಚೆನ್ನಾಗೈತಲ್ರೀ. ಮನೆ. ಇದೇನು ಶೀಟು ಹಾಕೋಬೋದು, RCCನೂ ಹಾಕೋಬೋದೇನಪ್ಪ ಮೋಸ್ಟ್ಲಿ. ಇದು ಫಿನಿಶ್ ಆದಾಗಲೇ ಗೊತ್ತಾಗೋದು ನೋಡಿ. ಸೂಪರ್. ಏನಂತೀರ ಈ ಮನೆ ಬಗ್ಗೆ?